ಕಾಡಾನೆ ಹಿಂಡಿನ ದಾಳಿಯಿಂದ ದರಶಾಯಿಯಾದ ಅಡಿಕೆ ಮರಗಳು. ಕಳೆದ ಹದಿನೆಂಟು ವರ್ಷಗಳ ಹಿಂದೆ ನಾಲ್ಕು ಎಕರೆ ವಿಸ್ತೀರ್ಣದ ಜಮೀನಿನಲ್ಲಿ ಎರಡು ಸಾವಿರ ಅಡಿಕೆ ಸಸಿಗಳನ್ನ ನೆಟ್ಟು ಇದುವರೆಗೂ ಮನೆ ಮಕ್ಕಳಂತೆ ಪೋಷಣೆ ಮಾಡಿ ಬೆಳೆಸಿದ್ದ ನಲವತ್ತೈದರಿಂದ ಐವತ್ತು ಅಡಿಕೆ ಮರಗಳು ಸೇರಿದಂತೆ ತೆಂಗಿನ ಮರಗಳು ಮತ್ತು ನೀರಿನ ಸರಬರಾಜಿಗಾಗಿ ಅಳವಡಿಸಲಾಗಿದ್ದ ಪೈಪ್ಗಳನ್ನ ಭದ್ರಾ ಅಭಯಾರಣ್ಯದಿಂದ ಬಂದ ಒಂಬತ್ತು ಕಾಡಾನೆಗಳಿದ್ದ ಹಿಂಡು ಮುರಿದು ಹಾಕಿದ್ದು, ಅಡಿಕೆ ಫಸಲನ್ನೇ ನಂಬಿ ಜೀವನ ನಡೆಸುತ್ತಿದ್ದ ನಂದಿಬಟ್ಲು ಗ್ರಾಮದ ಒಂದು ಬಡ ಕುಟುಂಬವೇ ಬೀದಿಗೆ ಬೀಳುವಂತಾಗಿತ್ತು. ಅರಣ್ಯಾಧಿಕಾರಿಗಳು ಸ್ಥಳ ಪರಿಶೀಲನೆ ನಡೆಸಿ ನೊಂದ ರೈತರಿಗೆ ಸೂಕ್ತ ಪರಿಹಾರ ನೀಡುವಂತೆ ನಂದಿಬಟ್ಲು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಎನ್ಪಿ ಕೃಷ್ಣೇಗೌಡರು ಆಗ್ರಹಿಸಿದ್ರು. ನಂದಿಬಟ್ಲು ಸರ್ವೆ ನಂಬರ್ ಒನ್ನೂರ ಎಂಟರಲ್ಲಿ ಇರುವ ಉಮ್ಲಾ ನಾಯಕ್ ಎನ್ನುವವರ ಜಮೀನಿನಲ್ಲಿ ಬೆಳೆದಿರುವ ಅಡಿಕೆ, ತೆಂಗಿನ ಮರಗಳೊಂದಿಗೆ ತೋಟಕ್ಕೆ ಅಳವಡಿಸಲಾಗಿರುವ ನೀರಿನ ಪೈಪ್ ಲೈನ್ ಮತ್ತು ಹುಲಿತಿಮ್ಮಾಪುರ ಸರ್ವೆ ನಂಬರ್ ತೊಂಬತ್ತೊಂದರಲ್ಲಿ ರಾಕೇಶ್ ನಾಯಕ್ ಬಿನ್ ಕುಮಾರ್ ನಾಯಕ್ ಅವರ ತೋಟದಲ್ಲಿ ಸುಮಾರು ನಾನೂರು ಅಡಿಕೆ ಮರಗಳು ಸೇರಿದಂತೆ ಲಕ್ಷಾಂತರ ರೂಪಾಯಿಗಳಷ್ಟು ಬೆಲೆ ಬಾಳುವ ವಸ್ತುಗಳು ಕಾಡಾನೆ ಹಿಂಡಿನ ದಾಳಿಯಿಂದ ನೆಲಕಚ್ಚಿದ್ದು, ಭದ್ರಾ ಅಭಯಾರಣ್ಯದ ಸುತ್ತಲೂ ನಿರ್ಮಾಣ ಮಾಡಿರುವ ಆನೆ ನಿರೋಧಕ ಕಂದಕ ಕೆಲ ಭಾಗಗಳು ಮುಚ್ಚಿ ಹೋಗಿತ್ತು. ಅಂತಹ ಸ್ಥಳಗಳ ಮೂಲಕ ಕಾಡಾನೆಗಳು ರೈತರ ಜಮೀನುಗಳತ್ತ ಬರುತ್ತಿದ್ದು, ಅರಣ್ಯಾಧಿಕಾರಿಗಳು ಇತ್ತ ಗಮನ ಹರಿಸಿ ಆನೆ ಕಂದಕ ದುರಸ್ತಿಗೆ ಮುಂದಾಗಬೇಕು ಎಂದು ಒತ್ತಾಯಿಸಿದ್ದಾರೆ. Pradeep H E, N K S T V four news, Chikkamagaluru.